ನಮಸ್ಕಾರ. ಒಂದು ಪ್ರಮುಖ ಪ್ರಶ್ನೆ ಏನಪ್ಪ ಅಂತಂದರೆ, ಹಿಂದೂ ಹೆಣ್ಣು ಮಗಳೊಬ್ಬರು ಪ್ರೀತಿಸಿ ಮದುವೆ ಮಾಡ್ಕೊಳ್ತಾರೆ. ತಂದೆ ತಾಯಿಗೆ ಗೊತ್ತಿಲ್ಲದೇ, ನೆಂಟರಿಷ್ಟಿಗೆ ಗೊತ್ತಿಲ್ಲದೇ ಹುಡುಗನ ಜೊತೆ ಓಡೋಗಿ ಮದುವೆ ಆಗಿ ಒಂದು 5-6 ವರ್ಷ ಆದ ನಂತರ ಬರ್ತಾರೆ, ಭಾಗಾಂಶಕ್ಕಾಗಿ ಬರ್ತಾರೆ. ಆ ಹೆಣ್ಣು ಮಗಳಿಗೆ ಪಿತ್ರಾರ್ಜಿತ ಮತ್ತು ತಂದೆ ಆಸ್ತಿನಲ್ಲಿ ಹಕ್ಕುದಾರಿಕೆ ಇದೆಯಾ ಇಲ್ವ ಅಂತಕ್ಕಂಥ ಪ್ರಶ್ನೆಯ ಬಗ್ಗೆ ಉತ್ತರ ಏನಪ್ಪ ಅಂತಂದರೆ, ಖಂಡಿತವಾಗಿಯೂ ಆಕೆಗೆ ಹಕ್ಕುದಾರಿಕೆ ಇದೆ. ಆ ಹೆಣ್ಣು ಮಗಳು ಪ್ರೀತಿಸಿ ಮದುವೆ ಆಗಿದ್ರೂ ಆ ಮದುವೆಗೆ ವಯಸ್ಸು ನಿಗದಿಪಡಿರ್ತಕ್ಕಂಥ 15-18 ವರ್ಷಗಳ ಮೇಲ್ಪಟ್ಟ ಹೆಣ್ಣು ಮಗಳು ತನ್ನ ಸ್ವ ಇಚ್ಛೆಯಂತೆ ಸ್ವತಂತ್ರವಾಗಿ ಹುಡುಗನನ್ನು ಹುಡ್ಕೊಳ್ತಕ್ಕಂಥ ಒಂದು ಅಧಿಕಾರವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಆ ಅಧಿಕಾರವನ್ನು ಆ ಹುಡುಗಿ, ಆ ಹೆಣ್ಣು ಮಗಳು ಚಲಾಯಿಸಿದಾಗ ಆ ಹೆಣ್ಣು ಮಗಳು ತನ್ನ ತಂದೆ ತಾಯಿಯ ಆಸ್ತಿನಲ್ಲಿ ಹಕ್ಕುದಾರಿಕೆಯ ಯಾವ ಸಂದರ್ಭದಲ್ಲೂ ಬಂದು ಕೇಳಿದ್ರು ತಂದೆ ತಾಯಿ ಆ ಹೆಣ್ಣು ಮಗಳ ಭಾಗಾಂಶವನ್ನು ಕೊಡಬೇಕಾಗುತ್ತದೆ. ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಯಾವ ಜಾತಿನಲ್ಲಿ ಮದುವೆ ಆಗಿದ್ದರೂ ಹೆಣ್ಣು ಮಗಳು, ಆದರೆ ಧರ್ಮವನ್ನು ಬದಲಾವಣೆ ಮಾಡಿದಾಗ ಹಕ್ಕುದಾರಿಕೆ ಬರುವುದಿಲ್ಲ. ಜಾತಿಯನ್ನು ಬದಲಾವಣೆ ಮಾಡಿ ಮದುವೆ ಬೇರೆ ಹುಡುಗನ ಜೊತೆ ಮದುವೆ ಆದ್ರೂ ಆ ಹೆಣ್ಣು ಮಗಳಿಗೆ ತಂದೆಯ ಆಸ್ತಿನಲ್ಲಿ ಸಮಾನಾಂತರ ಭಾಗವನ್ನು ಹಕ್ಕುದಾರಿಕೆಯನ್ನು ಹೊಂದಿರ್ತಾಳೆ. ಸಾಮಾನ್ಯವಾಗಿ ಪ್ರಶ್ನೆ ಇದೆ ಇದು, ಓಡೋಗಿ ಮದುವೆ ಆದಾಗ ಅವಳಿಗೆ ನಾವ್ಯಾಕೆ ಕೊಡಬೇಕು, ನಮ್ಮ ಮಾತು ಕೇಳಿದ ಭಾಗಾಂಶ ಯಾಕೆ ಕೊಡಬೇಕು ಅಂತಕ್ಕಂಥ ಪ್ರಶ್ನೆ ಮೂಡಿದಾಗ, ಅದು ಆ ಮದುವೆಯ ಹಕ್ಕು, ಮದುವೆ ಮಾಡಿಕೊಳ್ಳಬಹುದಾಗಿರ್ತಕ್ಕಂಥ ಹಕ್ಕು ಆ ಹೆಣ್ಣು ಮಗಳಿಗೆ ಇರುವುದರಿಂದ ಆಕೆ ಮದುವೆ ಆಗಬಹುದು. ಭಾಗಾಂಶ ಕೊಡಬೇಕಾಗಿರೋದು ಆ ಹೆಣ್ಣು ಮಗಳಿಗೆ ಇರ್ತಕ್ಕಂಥ ಒಂದು ಹಕ್ಕಾಗಿರುವುದರಿಂದ ಆ ಹೆಣ್ಣು ಮಗಳಿಗೆ ತಂದೆಯ ಆಸ್ತಿನಲ್ಲಿ ಭಾಗಾಂಶವನ್ನು ಕೊಡಬೇಕಾಗಿರ್ತದೆ.
ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಾತ್ರ ಭಾಗ ಕೇಳ್ಬೋದಾ ಅಥವಾ ತಂದೆ ಆಸ್ತಿಯಲ್ಲೂ ಕೂಡ ಕೇಳ್ಬೋದಾ?
ಇದೊಂದು ಒಂದೊಂದು ಪ್ರಶ್ನೆ. ಇದರಲ್ಲಿ ಏನಂತಂದರೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಾತ್ರ ಹಕ್ಕುದಾರಿಕೆಯನ್ನು ಹೊಂದಿರ್ತಾಳೆ ಹೊರತು ತನ್ನ ತಂದೆಯ ಸ್ವಯಾರ್ಜಿತ ಆಸ್ತಿನಲ್ಲಿ ಯಾವುದೇ ರೀತಿಯ ಹಕ್ಕುದಾರಿಕೆಯನ್ನು ಹೊಂದಲಿಕ್ಕೆ ಸಾಧ್ಯ ಬರುವುದಿಲ್ಲ. ಕಾರಣ ಏನಂತಂದರೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಾತ್ರ ಹಕ್ಕುದಾರಿಕೆ ಹೊಂದಲು ಸಾಧ್ಯವಾಗುತ್ತದೆ. ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿಯಲ್ಲಿ ಹೆಣ್ಣು ಮಗಳಿಗೆ ಭಾಗ ಕೊಡಬೇಕಾಗಿರ್ತಕ್ಕಂಥ ಯಾವುದೇ ಕಾನೂನಲ್ಲಿ ಅವಕಾಶ ಇರುವುದಿಲ್ಲ. ಸೊ ಹಾಗಾಗಿ ಏನಾದರೂ ಪಿತ್ರಾರ್ಜಿತ ಆಸ್ತಿ ಬಂದಿದ್ದರೆ ಮಾತ್ರ ಅಪ್ಪನಿಗೆ ಆ ಅಪ್ಪನ ಆಸ್ತಿಯಲ್ಲಿ ಭಾಗಾಂಶವನ್ನು ಕೇಳಲಿಕ್ಕೆ ಅಧಿಕಾರ ಇದೆ. ಅಟ್ the same time ಒಂದು ವೇಳೆ ಅಪ್ಪ ಸಾಲ ಮಾಡಿದರೆ ಆ ಸಾಲವನ್ನು ತಿರುವಳಿ ಮಗಳು ಸಹಿತ ಮಾಡಬೇಕಾಗಿರ್ತದೆ.
ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಕೇಳುವಂತ ಸಂದರ್ಭದಲ್ಲಿ.
ಸಂದರ್ಭದಲ್ಲಿ.
ಓಕೆ, ಅವರ ವೈಯಕ್ತಿಕವಾಗಿ ಮಾಡ್ಕೊಂಡಿದ್ರೆ ಅದು ಮಗಳಿಗೆ ಆಸ್ತಿ.
ವೈಯಕ್ತಿಕ ಬರೋದಿಲ್ಲ. ಯಾಕಂದ್ರೆ ಅದು ಬರೀ ಅಪ್ಪ ಒಬ್ಬನೇ ಅಲ್ಲ, ಅಪ್ಪ ಅಮ್ಮ ಅಣ್ಣ ತಮ್ಮಂದಿರೆಲ್ಲ ಇರ್ತಾರೆ. ವೈಯಕ್ತಿಕ ಮಾಡಿದ್ರು ಅದು ಕುಟುಂಬದ ಪೋಷಣೆಗಾಗಿ ಮತ್ತು ಪಾಲನೆಗಾಗಿ ಮಾಡಿರ್ತಕ್ಕಂಥ ಸಾಲ ಆಗಿರೋದ್ರಿಂದ ಆ ಸಾಲದ ಈ ಹೆಣ್ಣು ಮಗಳ ಭಾಗಾಂಶದವನ್ನು ಅದರಲ್ಲಿ ಮೊಟಕುಗೊಳಿಸಿ ಉಳಿದ ಭಾಗದಲ್ಲಿ ಭಾಗಾಂಶವನ್ನು ಕೊಡಬೇಕಾಗುತ್ತೆ.